ನಮಸ್ಕಾರ, ನಿಮ್ಮೆಲ್ಲರಿಗೂ Bharathi Adugeಗೆ ಸ್ವಾಗತ. ಇವತ್ತು ಬೆಳಗಿನ ಉಪಹಾರಕ್ಕೂ ಸಂಜೆ ಟೀ ಸಮಯಕ್ಕೂ ಸೂಕ್ತವಾದ 10 ನಿಮಿಷದಲ್ಲಿ ಸವಿಯಬಹುದಾದ ರುಚಿಕರ ರವೆ ಉಪ್ಪಿಟ್ಟು ಮಾಡೋಣ. ಮೊದಲು ಬಾಣಲೆಗೆ ರವೆ ಹಾಕಿ ಹಾಗೂ 2 ಟೀ ಸ್ಪೂನ್ ತುಪ್ಪ ಸೇರಿಸಿ ಮಧ್ಯಮ ತಾಪದಲ್ಲಿ ಹುರಿದುಕೊಳ್ಳಿ. ಇದು ಬ್ರೌನ್ ಕಲರ್ ಬರುವವರೆಗೂ ಹುರಿದುಕೊಳ್ಳಬೇಕು. ಹಾಗೆ ಸಣ್ಣ ಉರಿಯಲ್ಲಿ ಹುರಿದುಕೊಳ್ಳುತ್ತಾ ಸುಗಂಧ ಬರುವ ತನಕ ಹುರಿಯಬೇಕು. ರವೆ ಬ್ರೌನ್ ಕಲರ್ ಬಂದಿದೆ. ಇನ್ನೊಂದು ಬಾಣಲಿಗೆ ಎಣ್ಣೆ ಹಾಕಿ ತಾಪಕ್ಕೆ ಇಟ್ಟುಕೊಳ್ಳಿ. ಎಣ್ಣೆ ಬಿಸಿ ಆದ ಮೇಲೆ ಸಾಸಿವೆ ಹಾಕಿ ಚಟಪಟ ಅಂದ ನಂತರ ನೀವು ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಹಸಿಮೆಣಸು ಹಾಗೆ ಕರಿಬೇವು ಹಾಕಿ ಹುರಿದುಕೊಳ್ಳಿ. ಇದನ್ನು ಚೆನ್ನಾಗಿ ಹುರಿಯಬೇಕು. ಹಸಿಮೆಣಸಿನಕಾಯಿ ಎಣ್ಣೆಯಲ್ಲಿ ಫ್ರೈ ಆದರೆ ಅದಕ್ಕೆ ಖಾರ ಜಾಸ್ತಿ ಆಗುವುದಿಲ್ಲ. ಹಸಿಮೆಣಸು ಫ್ರೈ ಆದ ನಂತರ ನಾವು ಸಣ್ಣಕ್ಕೆ ಕಟ್ ಮಾಡಿರುವಂತಹ ಈರುಳ್ಳಿಯನ್ನು ಸೇರಿಸಿಕೊಳ್ಳುತ್ತಿದ್ದೇವೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಇದನ್ನು ನಾವು ಈರುಳ್ಳಿ ಬ್ರೌನ್ ಕಲರ್ ಬರುವವರೆಗೂ ಫ್ರೈ ಮಾಡಿಕೊಂಡು ಹುರಿದುಕೊಂಡು ಇದಕ್ಕೆ ಕಟ್ ಮಾಡಿರುವಂತಹ ಬೀನ್ಸು, ಕ್ಯಾರೆಟ್, ಆಲೂಗೆಡ್ಡೆ ಸಣ್ಣದಾಗಿ ಕಟ್ ಮಾಡಿದ್ದೇನೆ, ಅದನ್ನು ಸೇರಿಸಿಕೊಳ್ಳುತ್ತಿದ್ದೇನೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ನಾನು ಕಟ್ ಮಾಡಿರುವಂತಹ ತರಕಾರಿಗಳನ್ನು ಚೆನ್ನಾಗಿ ತೊಳೆದು ಇದಕ್ಕೆ ಸೇರಿಸಿಕೊಳ್ಳುತ್ತಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಮಿಕ್ಸ್ ಮಾಡಿ ಕುದಿಯಲು ಬಿಡಬೇಕು. ಇದು ಎಣ್ಣೆಯಲ್ಲಿ ಹುರಿಯುವುದರಿಂದ ಒಂದು ಅರ್ಧ ಭಾಗದಷ್ಟು ಎಣ್ಣೆಯಲ್ಲಿನೇ ಬೇಯುತ್ತವೆ.
ಈಗ ನಾವು ಟೊಮೊಟೊವನ್ನು ಸೇರಿಸಿಕೊಳ್ಳಬೇಕು. ಟೊಮೊಟೊ ಫಸ್ಟಿಗೆ ಯಾಕೆ ಹಾಕಲಿಲ್ಲ ಅಂದರೆ ಅದು ತಳ ಹಿಡಿಯುತ್ತೆ ಅಂತ ನಾನು ತರಕಾರಿ ಬೆಂದ ನಂತರ ಟೊಮೊಟೊ ಸೇರಿಸ್ಕೊಳ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ನಾವು ಉಪ್ಪಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಈ ಎಲ್ಲ ತರಹ ಒಗ್ಗರಣೆ ಚೆನ್ನಾಗಿ ಬಂದರೆ ಉಪ್ಪಿಟ್ಟು ತುಂಬ ಟೇಸ್ಟಿಯಾಗಿರುತ್ತದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಳ್ಳುತ್ತಿದ್ದೇನೆ. ಸೇರಿಸಿಕೊಂಡು ಚೆನ್ನಾಗಿ ತಿರುಗಿಸಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾವು ಇದಕ್ಕೆ ರವೆ 1 ಕಿಲೋ ತಗೊಂಡಿರೋದು. ನಾನು 1 ಕಿಲೋ ತಗೊಂಡಿರೋ ರವೆ ಗ್ಲಾಸಲ್ಲಿ ನಾನು ಅಳತೆ ಮಾಡ್ಕೊಂಡಿದ್ದೀನಿ. ಅದು 3 ಗ್ಲಾಸ್ ಬಂದಿದೆ. ಅಂದರೆ 1 ಗ್ಲಾಸ್ ರವೆಗೆ ನಾನು 3 ಗ್ಲಾಸ್ ನೀರು ಹಾಕ್ಕೊಳ್ತೇನೆ. ಕೆಲವೊಬ್ಬರಿಗೆ ತುಂಬ ತೆಳು ಬೇಡ, ಸ್ವಲ್ಪ ಗಟ್ಟಿ ಇರಲಿ ಅಂದರೆ 2.5 ಗ್ಲಾಸ್ ಹಾಕ್ಕೊಳ್ಬೋದು ಫ್ರೆಂಡ್ಸ್. ಅದಕ್ಕೆ ನಾನು 3 ಗ್ಲಾಸು ರವೆ ಇರೋದ್ರಿಂದ ನಾನು 9 ಗ್ಲಾಸು ನೀರು ಹಾಕ್ಕೊಳ್ತೇನೆ. ಇದು ನೋಡಿ ಚೆನ್ನಾಗಿ ಫ್ರೈ ಆಗಿದೆ. ಹೀಗೆ ಫ್ರೈ ಆದ ನಂತರ ನಾನು ಇದಕ್ಕೆ 9 ಗ್ಲಾಸು ನೀರು ಹಾಕಿಕೊಳ್ಳುತ್ತೇನೆ. ನೀರು ಹಾಕ್ಕೊಂಡು ಇದನ್ನು ನೋಡಿ ಈ ಥರ ಎಣ್ಣೆ ಬಿಡುವವರೆಗೂ ನಾವು ಕುದಿಸ್ಕೋಬೇಕು. ಇದು ಎಣ್ಣೆ ಬಿಟ್ಟಾಗ ಒಗ್ಗರಣೆ ರೆಡಿ ಇದೆ ಅಂತ. ಈಗ ನಾನು ಇದಕ್ಕೆ 9 ಗ್ಲಾಸು ನೀರು ಹಾಕಿದ್ದೀನಿ ಫ್ರೆಂಡ್ಸ್. 9 ಗ್ಲಾಸ್ ನೀರು ಹಾಕಿ ಇದನ್ನು ನೋಡಿ ಈ ಗ್ಲಾಸಲ್ಲಿ ನಾನು 9 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. 3 ಗ್ಲಾಸ್ ರವೆ ರೆಡಿ ಇದೆ ನನ್ನ ಹತ್ರ ಫ್ರೆಂಡ್ಸ್. ಇದೇ ಥರ ನಾವು ಇದು ನೀರೆಲ್ಲ ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ನೋಡಿ ಹೀಗೆ ಮಿಕ್ಸ್ ಮಾಡಿ ಇದನ್ನು ಮಳ್ಳುವವರೆಗೂ ಇದಕ್ಕೆ ಕೊತ್ತಂಬರಿ ಸೇರಿಸ್ಕೊಳ್ತಾ ಇದ್ದೇನೆ. ಕೊತ್ತಂಬರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ಫ್ರೆಂಡ್ಸ್. ಮಿಕ್ಸ್ ಮಾಡಿ ನೋಡಿ ಹುರಿದಿಟ್ಕೊಂಡಿದ್ನಲ್ಲ ರವೆನ ಈ ಕಲರ್ ಬಂದು ಈ ಹುರ್ಕೋಬೇಕು. ಈ ಕಲರು ಎಷ್ಟು ಚೆನ್ನಾಗಿ ನಾವು ರವೆ ಹುರ್ಕೊಂತೀವೋ ಅಷ್ಟು ಚೆನ್ನಾಗಿ ಉಪ್ಪಿಟ್ಟು ಬರುತ್ತೆ ಫ್ರೆಂಡ್ಸ್. ಹಾಗೆ ಈ ಗ್ಲಾಸಲ್ಲಿ ನಾನು 3 ಗ್ಲಾಸು ರವೆ ಆಗಿದೆ ನನಗೆ. ನಾನು 9 ಗ್ಲಾಸ್ ನೀರು ಹಾಕ್ಕೊಂಡಿದ್ದೀನಿ. ಇದು ನೋಡಿ ಈ ಥರ ಕುದಿಬೇಕು. ಕುದಿ ಬಂದಾಗ ನಾವು ಸ್ವಲ್ಪ ಸ್ವಲ್ಪನೇ ರವೆನ ಸೇರಿಸ್ಕೊಳ್ಬೇಕು. ಅಂದರೆ ತೆಳುವಾಗಿ ಬಿಟ್ಕೊಂಡು ಒಂದು ಕೈಯಲ್ಲಿ ಮಿಕ್ಸ್ ಮಾಡ್ತಾ ಒಂದು ಕೈಯಲ್ಲಿ ರವೆನ ಹಾಕ್ಕೊಳ್ಬೇಕು. ಆಗ ಹಾಕೋದ್ರಿಂದ lumps ಬರೋದಿಲ್ಲ ಫ್ರೆಂಡ್ಸ್, ಅಂದರೆ ಗಂಟು ಬೀಳೋದಿಲ್ಲ. ಹಾಗಾಗಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇದು ಕುದ್ದ ನಂತರ ನೋಡಿ ನೀರೆಲ್ಲ ಹೀರ್ಕೊಳ್ಳುವವರೆಗೂ ನಾವು ಕುದಿಸ್ಕೋಬೇಕಾಗುತ್ತೆ. ನೀರು ತುಂಬ ಕಮ್ಮಿ ಬಂದಾಗ 2-3 ಸತಿ ನಾವು ತಿರುಗಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಈಗ ಎಷ್ಟು ಕಡಿಮೆ ಆಗಿದೆ ಅಲ್ಲ ನೀರು.
ಹೀಗೆ ಕಡಿಮೆ ಬಂದಾಗ ಉಪ್ಪಿಟ್ಟು ಚೆನ್ನಾಗಿ ಬೇಯುತ್ತೆ. ನಾವು 2ರಿಂದ 3 ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಹೀಗೆ ಗಟ್ಟಿ ಆಗ್ತಾ ಬಂದಿದೆ, ನೀರೆಲ್ಲ ಹೀರ್ಕೊಂಡಿದೆ ರವೆ. ಈ ಅದಕ್ಕೆ ಉಪ್ಪಿಟ್ಟಿದ್ರೆ ಆರಿದ್ರೂ ಕೂಡ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಆದರೆ ಉಪ್ಪಿಟ್ಟು ಬಿಸಿ ಬಿಸಿ ಉಪ್ಪಿಟ್ಟು ತುಪ್ಪ ಇಷ್ಟಪಡೋರು ತುಪ್ಪ ಹಾಕ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ. ಹಾಗೆ ಕೆಲವೊಬ್ಬರು ಮೊಸರು ಹಾಕ್ಕೊಂಡು ತಿಂತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ಹಾಕಿ ನೀವು ಈ ಉಪ್ಪಿಟ್ಟನ್ನು ಟ್ರೈ ಮಾಡಿ ಮನೇಲಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.